ವಿಜಯದಶಮಿಯ ನಿಮಿತ್ತವಾಗಿ ಪ್ರತಿ ವರ್ಷ ಆಚರಿಸುವಂತಹ ಒಂದು ಕಾರ್ಯಕ್ರಮ. ಇವತ್ತಿನ ದಿವಸ ಈ ಸಾಯಂಕಾಲದ ಸಂದರ್ಭದಲ್ಲಿ ಕಲಕೇರಿಯಲ್ಲಿ ಈ ದಿವಸ ಮಧ್ಯಾಹ್ನ ಭವ್ಯವಾದಂತಹ ಪಥಸಂಚಲನ ಘೋಷ ವಾದ್ಯದೊಂದಿಗೆ ನೂರಾರು ಸಂಖ್ಯೆಯ ಸ್ವಯಂ ಸೇವಕರು ಹೆಜ್ಜೆಯನ್ನ ಇಡ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನವನ್ನು ಭಗವದ್ಧ್ವಜದೊಂದಿಗೆ ಮಾಡ್ತಾ ಬಂದಿದ್ದನ್ನು ತಾವೆಲ್ಲ ವೀಕ್ಷಿಸಿದ್ದೀರಿ. ಕಲಕೇರಿಯ ಎಲ್ಲ ಗಲ್ಲಿಗಳಲ್ಲಿ ಎಲ್ಲ ಮಾತಾ ಭಗಿನಿಯರು ಅತ್ಯಂತ ಸಂಭ್ರಮದಿಂದ ಬಣ್ಣ ಬಣ್ಣದ ರಂಗೋಲಿಗಳಿಂದ ಪುಷ್ಪವೃಷ್ಟಿಯನ್ನ ಮಾಡ್ತಾ ಸ್ವಯಂ ಸೇವಕರನ್ನ ಸ್ವಾಗತಿಸಿದರು. ಪುಟ್ಟ ಪುಟ್ಟ ಬಾಲಕ ಬಾಲಕಿಯರಿಗೆ ನಮ್ಮ ರಾಷ್ಟ್ರದ ವೀರ ವನಿತೆಯರ, ಮಹಾಪುರುಷರ ವೇಷಭೂಷಣಗಳನ್ನ ನೂರಾರು ಸಂಖ್ಯೆಯಲ್ಲಿ ತಾಯಂದಿರು ಸಿದ್ಧಗೊಳಿಸಿ ಇಡೀ ಊರಿಗೆ ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಆ ಎಲ್ಲ ತಾಯಂದಿರಿಗೆ ನಾನು ಸಂಘದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಆರಂಭದಲ್ಲಿ ಕಲಕೇರಿ ಊರಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆ ಪ್ರಾರಂಭ ಆಗಿ ತುಂಬಾ ವರ್ಷಗಳೇ ಆಯಿತು. ನಾನು ಗಮನಿಸಿದಂತೆ ಸುಮಾರು 25 ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕ ಕಲಕೇರಿಯಲ್ಲಿದೆ. 2012ರ ಇಸ್ವಿಯ ಜನವರಿ 27, 28, 29 ಕರ್ನಾಟಕ ಉತ್ತರ ಪ್ರಾಂತದ ಕೇಂದ್ರವಾದಂತಹ ಹುಬ್ಬಳ್ಳಿ ಮಹಾನಗರದಲ್ಲಿ ನಡೆದಂತಹ ಭವ್ಯ ಹಿಂದೂ ಶಕ್ತಿ ಸಂಗಮದಲ್ಲಿ ಕಲಕೇರಿಯ ಯುವಕರು ಸಹ ಪಾಲ್ಗೊಂಡಿದ್ದರು. ಅದರ ಪ್ರೇರಣೆಯ ಪರವಾಗಿಯೇ ಅದೇ ವರ್ಷದ ಅಕ್ಟೋಬರ್ನಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದಂತಹ ಕಾರ್ಯಕರ್ತರಿಗೋಸ್ಕರವಾಗಿಯೇ 7 ದಿನಗಳ ಪ್ರಾಥಮಿಕ ಶಿಕ್ಷಣ ವರ್ಗ ಕಲಕೇರಿಯಲ್ಲಿಯೇ ಇಲ್ಲಿಯ ಎಲ್ಲ ಹಿರಿಯರ, ಯುವಕರ ಸಾರಥ್ಯದಲ್ಲಿ ನೆರವೇರಿದ್ದು ಸಹ ನನ್ನ ಸ್ಮೃತಿ ಪಟಲದಲ್ಲಿದೆ.
ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಉತ್ಸವದ ಮುಖ್ಯ ವಕ್ತಾರರಾಗಿ ಆಗಮಿಸಿರುವ ಶ್ರೀ ದಿನಕರ್ ಜೋಶಿ.
ಸಮಾಜವು ಬಲಶಾಲಿ ಆಗುತ್ತದೆ ಹಾಗೂ ಪ್ರಭಾವಶಾಲಿಯೂ ಆಗುತ್ತದೆ.
ಇದು ಆತನ ನೆನಪಮಗೆ ಮನದಲ್ಲಿ ಹಸಿರು, ಕೇಶವನ ಧ್ಯೇಯವಿದು ನಮ್ಮಯ ಬಾಳುತ್ತಿರು. ಆತನ ನೆನಪಮಗೆ ಮನದಲ್ಲಿ ಹಸಿರು. ಜೀವನವು ತಾಯ್ನೆಲಕ್ಕೆ ಅರ್ಪಿತವು, ತನುಮನವು ಜೀವನವು ತಾಯ್ನೆಲಕ್ಕೆ ಅರ್ಪಿತವು.